ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಿಮ್ಮ ರಾಶಿ ಪ್ರಕಾರ ಈ ಕೆಲಸ ಮಾಡಿದರೆ ವರ್ಷಪೂರ್ತಿ ಅದೃಷ್ಟ. ಇನ್ನೇನು ಕೆಲವೇ ದಿನಗಳಲ್ಲಿ ಎರಡು ಸಾವಿರ ಇಪ್ಪತ್ತೈದರ ಹೊಸ ವರ್ಷದ ಆರಂಭವಾಗಲಿದೆ. ಈ ಅವಧಿಯಲ್ಲಿ ಪ್ರಮುಖವಾದ ನಾಲ್ಕು ಗ್ರಹಗಳು ತನ್ನ ರಾಶಿಯನ್ನು ಪರಿವರ್ತನೆ ಮಾಡಲಿವೆ. ಅವುಗಳೆಂದರೆ ಶನಿ, ಗುರು, ರಾಹು ಮತ್ತು ಕೇತು. ಇವು ಎಲ್ಲ ರಾಶಿಗಳ ಮೇಲೆ ಸಾಕಷ್ಟು ಪ್ರಭಾವ ಬೀರಲಿದೆ. ಇದರಿಂದಾಗಿ ಕೆಲವು ರಾಶಿಗೆ ಶುಭವಾದರೆ ಕೆಲವು ರಾಶಿಗೆ ಸಾಕಷ್ಟು ನಷ್ಟ ಉಂಟಾಗುವುದು. ಜೊತೆಗೆ ಕೆಲವು ರಾಶಿಯವರು ಮಿಶ್ರಫಲವನ್ನು ಪಡೆಯುವರು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಕಾರಾತ್ಮಕ ಪ್ರಭಾವದಿಂದ ದೂರವಾಗಲು ನಿಮ್ಮ ರಾಶಿಗನುಗುಣವಾಗಿ ಯಾವ ವಿಶೇಷವಾದ ಉಪಾಯಗಳನ್ನು ನೀವು ಅನುಸರಿಸಬೇಕು ಎಂದು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಒಂದು ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರು ಪ್ರತಿದಿನ ಹನುಮಾನ್ ಚಾಲೀಸವನ್ನು ಪಠಿಸಿ, ಜೊತೆಗೆ ಶನಿವಾರ ಸುಂದರಕಾಂಡವನ್ನು ಪಠಿಸಿ. ಗುರುವಾರದಂದು ಉಪವಾಸ ಮಾಡಿ ಮತ್ತು ಈ ದಿನ ದೇವಸ್ಥಾನಕ್ಕೆ ಕಡಲೆ ಹಿಟ್ಟಿನಿಂದ ಮಾಡಿದ ಲಡ್ಡುವನ್ನು ಅರ್ಪಿಸಿ. ಹಾಗೆ ಬುಧವಾರ ನಿಮ್ಮ ಮನೆ ದೇವರನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಮತ್ತು ಮೂರನೇ ತಿಂಗಳು ಕನ್ಯೆಯರಿಗೆ ಭೋಜನವನ್ನು ನೀಡಿ. ಈ ಅವಧಿಯಲ್ಲಿ ನೀವು ಕೆಲಸಗಳನ್ನು ನಿಧಾನವಾಗಿ ಮಾಡುವುದು, ಜೂಜಾಟ, ಮದ್ಯಪಾನ, ಧೂಮಪಾನ ಮತ್ತು ಬೇರೆ ಮಹಿಳೆಯರ ಬಗ್ಗೆ ಆಸೆಯನ್ನು ಹೊಂದುವುದು ತಪ್ಪು. ನಿಮ್ಮ ಅದೃಷ್ಟ ಸಂಖ್ಯೆ ಒಂಬತ್ತು, ಲಕ್ಕಿ ರತ್ನದ ಹವಳ, ಲಕ್ಕಿ ಬಣ್ಣ ಕಿತ್ತಳೆ, ಲಕ್ಕಿ ವಾರ ಮಂಗಳವಾರ ಮತ್ತು ಅದೃಷ್ಟದ ಮಂತ್ರ ಓಂ ಹಂ ಹನುಮತೆ ನಮಃ ಅಥವಾ ಓಂ ಮಂಗಳಾಯ ನಮಃ. ಎರಡು ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರು ಪ್ರತಿದಿನ ಹಸುವಿಗೆ ಹಸಿರು ಹುಲ್ಲನ್ನು ತಿನ್ನಲು ನೀಡಿ ಅಥವಾ ಶುಕ್ರವಾರ ಕನ್ಯೆಯರಿಗೆ ಭೋಜನವನ್ನು ನೀಡಿ. ಶುಕ್ರವಾರ ಲಕ್ಷ್ಮೀ ದೇವಿಯ ದೇವಾಲಯದಲ್ಲಿ ಕಮಲದ ಹೂವುಗಳು ಸೇರಿದಂತೆ ಹಳದಿ ವಸ್ತುಗಳನ್ನು ಅರ್ಪಿಸಿ. ಶನಿವಾರ ಸಂಜೆ ದಾನ ಮಾಡಿ. ಪ್ರತಿ ಗುರುವಾರ ಮತ್ತು ಶುಕ್ರವಾರ ಲಕ್ಷ್ಮೀ ನಾರಾಯಣ ಮಂತ್ರ ಮತ್ತು ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ನಿಮ್ಮ ಅದೃಷ್ಟ ಸಂಖ್ಯೆ ಆರು, ಅದೃಷ್ಟದ ರತ್ನ ವಜ್ರ, ಅದೃಷ್ಟದ ಬಣ್ಣ ಬಿಳಿ, ಗುಲಾಬಿ ಮತ್ತು ನೀಲಿ, ಲಕ್ಕಿ ವಾರ ಶುಕ್ರವಾರ ಮತ್ತು ಅದೃಷ್ಟದ ಮಂತ್ರ ಓಂ ಶಂ ಶನೈಶ್ಚರಾಯ ನಮಃ ಅಥವಾ ಓಂ ಕ್ರೀಂ ಕ್ರೀಂ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ. ಮೂರು ಮಿಥುನ ರಾಶಿ. ಮಿಥುನ ರಾಶಿಗೆ ಸೇರಿದ ಜನರು ಹಸುವಿಗೆ ಪ್ರತಿದಿನ ಹಸಿರು ಹುಲ್ಲನ್ನು ನೀಡಿ. ಬುಧವಾರ ದುರ್ಗಾದೇವಿ ದೇವಸ್ಥಾನದಲ್ಲಿ ದಾಸವಾಳದ ಹೂವುಗಳನ್ನು ಅರ್ಪಿಸಿ. ಬುಧವಾರ ಕನ್ಯೆಯರಿಗೆ ಭೋಜನವನ್ನು ನೀಡಿ. ಪ್ರತಿ ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಅಥವಾ ಶನಿವಾರ ಶನಿ ದೇವರ ದೇವಾಲಯಕ್ಕೆ ಭೇಟಿ ನೀಡಿ. ನಿಮ್ಮ ಅದೃಷ್ಟ ಸಂಖ್ಯೆ ಐದು, ಲಕ್ಕಿ ರತ್ನ ಪಚ್ಚೆ ಮತ್ತು ಮುತ್ತು, ಅದೃಷ್ಟದ ಬಣ್ಣ ಹಸಿರು, ಹಳದಿ ಮತ್ತು ಕೇಸರಿ, ಲಕ್ಕಿ ವಾರ ಬುಧವಾರ ಮತ್ತು ಅದೃಷ್ಟದ ಮಂತ್ರ ಓಂ ದುರ್ಗ ದುರ್ಗಾಯ ನಮಃ ಮತ್ತು ಓಂ ಗಣೇಶಾಯ ನಮಃ ಮಂತ್ರ. ನಾಲ್ಕು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಜನರು ಸೋಮವಾರ ಶಿವನ ದೇವಾಲಯಕ್ಕೆ ತೆರಳಿ ಶಿವಲಿಂಗದ ಮೇಲೆ ಪಂಚಾಮೃತವನ್ನು ಅರ್ಪಿಸಿ. ಶನಿವಾರ ಅಂಧರಿಗೆ ಆಹಾರ ನೀಡಿ ಮತ್ತು ದಾನ ಮಾಡಿ. ಪ್ರತಿದಿನ ಸೊಂಪು ಮತ್ತು ಏಲಕ್ಕಿಯನ್ನು ತಿನ್ನಲು ಪ್ರಾರಂಭಿಸಿ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಎರಡು ಮತ್ತು ಏಳು, ಅದೃಷ್ಟದ ರತ್ನಮುತ್ತು, ಅದೃಷ್ಟದ ಬಣ್ಣ ಬಿಳಿ, ಕ್ರೀಮ್ ಮತ್ತು ನೀಲಿ, ಅದೃಷ್ಟದ ವಾರ ಸೋಮವಾರ ಮತ್ತು ಅದೃಷ್ಟದ ಮಂತ್ರ ಓಂ ನಮಃ ಶಿವಾಯ ನಮಃ ಮತ್ತು ಓಂ ಶನೈಶ್ಚರಾಯ ನಮಃ.
ಐದು ಸಿಂಹರಾಶಿ. ಸಿಂಹರಾಶಿಗೆ ಸೇರಿದ ಜನರು ಪ್ರತಿದಿನ ಹಣೆಗೆ ಅರಿಶಿನ, ಶ್ರೀಗಂಧ ಅಥವಾ ಕೇಸರಿಯ ತಿಲಕವನ್ನು ಹಚ್ಚಿ. ಭಾನುವಾರ ಉಪವಾಸವನ್ನು ಆಚರಿಸಿ ಅಥವಾ ಪ್ರತಿದಿನ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ. ಮಂಗಳವಾರದಂದು ಹನುಮಂತನನ್ನು ಭಕ್ತಿಯಿಂದ ಪೂಜಿಸಿ. ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಮತ್ತು ಖೀರ್ ಅರ್ಪಿಸಿ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಒಂದು ಮತ್ತು ಐದು. ಲಕ್ಕಿ ರತ್ನ ಮಾಣಿಕ್ಯ, ಲಕ್ಕಿ ಬಣ್ಣ ಗೋಲ್ಡನ್, ಕಿತ್ತಳೆ ಮತ್ತು ಕ್ರೀಮ್, ಲಕ್ಕಿ ವಾರ ಭಾನುವಾರ ಮತ್ತು ಮಂಗಳವಾರ ಹಾಗೂ ಅದೃಷ್ಟದ ಮಂತ್ರ ಓಂ ವಿಷ್ಣುವೇ ನಮಃ ಮತ್ತು ಓಂ ಸೂರ್ಯಾಯ ನಮಃ. ಆರು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸೇರಿದ ಜನರು ಪ್ರತಿದಿನ ಗಣೇಶನನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ. ಬುಧವಾರ ಕನ್ಯೆಯರಿಗೆ ಆಹಾರ ನೀಡಿ ಅಥವಾ ದನದ ಕೊಟ್ಟಿಗೆಯಲ್ಲಿರುವ ಹಸುಗಳಿಗೆ ಹಸಿರು ಹುಲ್ಲನ್ನು ನೀಡಿ. ಶನಿವಾರ ಸಂಜೆ ಶನಿ ದೇವಾಲಯದಲ್ಲಿ ದಾನ ಮಾಡಿ. ಬುಧವಾರ ಅಥವಾ ಶುಕ್ರವಾರ ದುರ್ಗಾದೇವಿಗೆ ಕೆಂಪು ವಸ್ತ್ರವನ್ನು ಅರ್ಪಿಸಿ. ನಿಮ್ಮ ಅದೃಷ್ಟ ಸಂಖ್ಯೆ ಐದು. ಲಕ್ಕಿ ರತ್ನ ಪಚ್ಚೆ, ಅದೃಷ್ಟದ ಬಣ್ಣ ಹಸಿರು, ಬಿಳಿ ಮತ್ತು ಹಳದಿ. ಲಕ್ಕಿ ವಾರ ಬುಧವಾರ ಮತ್ತು ಅದೃಷ್ಟದ ಮಂತ್ರ ಓಂ ಗಣಪತಿಯೇ ನಮಃ ಮತ್ತು ಓಂ ದುಂ ದುರ್ಗಾಯ ನಮಃ. ಏಳು ತುಲಾ ರಾಶಿ. ತುಲಾ ರಾಶಿಗೆ ಸೇರಿದ ಜನರು ಶುಕ್ರವಾರ ಲಕ್ಷ್ಮೀ ದೇವಿಯನ್ನು ಭಕ್ತಿಯಿಂದ ಪೂಜಿಸಿ. ಗುರುವಾರ ದೇವಾಲಯಕ್ಕೆ ತುಪ್ಪ ಮತ್ತು ಆಲೂಗಡ್ಡೆಯನ್ನು ದಾನ ಮಾಡಿ. ತುಲಾ ರಾಶಿಗೆ ಸೇರಿದ ಜನರು ನಿಮ್ಮನ್ನು ಮತ್ತು ನಿಮ್ಮ ಮನೆಯನ್ನು ಸ್ವಚ್ಛವಾಗಿರಿಸಿಕೊಳ್ಳಿ. ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ. ಸುಗಂಧ ದ್ರವ್ಯವನ್ನು ಬಳಸಿ. ಯಾವಾಗಲೂ ಶ್ರೀಗಂಧದ ತುಂಡನ್ನು ನಿಮ್ಮೊಂದಿಗೆ ಇರಿಸಿಕೊಳ್ಳಿ. ನಿಮ್ಮ ಅದೃಷ್ಟ ಸಂಖ್ಯೆ ಆರು. ಅದೃಷ್ಟದ ರತ್ನ ವಜ್ರ, ಅದೃಷ್ಟದ ಬಣ್ಣ ಬಿಳಿ ಮತ್ತು ತಿಳಿ ನೀಲಿ. ಲಕ್ಕಿ ವಾರ ಶುಕ್ರವಾರ ಮತ್ತು ಅದೃಷ್ಟದ ಮಂತ್ರ ಓಂ ಮಹಾಲಕ್ಷ್ಮಿಯೇ ನಮಃ ಮತ್ತು ಓಂ ಕ್ರೀಂ ಕ್ರೀಂ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ. ಎಂಟು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಮಂಗಳವಾರ ಹನುಮಂತನ ದೇವಾಲಯಕ್ಕೆ ಬೆಲ್ಲ, ಕಡಲೆ, ಕೆಂಪು ಬೇಳೆ ಮತ್ತು ಕೆಂಪು ಬಟ್ಟೆಯನ್ನು ಅರ್ಪಿಸಿ. ನೀವು ಮನೆಯಿಂದ ಸಿಹಿ ಏನನ್ನಾದರೂ ಸೇವಿಸಿದ ನಂತರ ಮತ್ತು ನೀರು ಕುಡಿದ ನಂತರವೇ ಹೊರಬನ್ನಿ. ಶನಿವಾರ ಸಂಜೆ ದಾನ ಮಾಡಿ. ಗುರುವಾರ ಉಪವಾಸ ಆಚರಿಸಿ. ಹಸಿ ನೂಲಿಗೆ ಅರಿಶಿನವನ್ನು ಹಚ್ಚಿ ಅರಳಿ ಮರದ ಕಾಂಡಕ್ಕೆ ಎಂಟು ಬಾರಿ ಕಟ್ಟಿ. ನಿಮ್ಮ ಅದೃಷ್ಟ ಸಂಖ್ಯೆ ಒಂಬತ್ತು. ಲಕ್ಕಿ ರತ್ನ ಹವಳ, ಅದೃಷ್ಟದ ಬಣ್ಣ ಕೆಂಪು ಮತ್ತು ಕಿತ್ತಳೆ. ಲಕ್ಕಿ ವಾರ ಮಂಗಳವಾರ ಮತ್ತು ಭಾನುವಾರ ಹಾಗೂ ಅದೃಷ್ಟದ ಮಂತ್ರ ಓಂ ಹನುಮತೆ ನಮಃ ಮತ್ತು ಓಂ ಬೌಂ ಭೌಮಾಯ ನಮಃ. ಒಂಬತ್ತು ಧನುರಾಶಿ. ಧನುರಾಶಿಗೆ ಸೇರಿದ ಜನರು ಗುರುವಾರ ಉಪವಾಸವನ್ನು ಆಚರಿಸುವ ಮೂಲಕ ದೇವಾಲಯಕ್ಕೆ ಹಳದಿ ವಸ್ತುಗಳನ್ನು ದಾನ ಮಾಡಿ. ಶುಕ್ರವಾರ ಗುಲಾಬಿ ಸುಗಂಧ ದ್ರವ್ಯವನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ. ಶನಿವಾರ ಸಂಜೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಬೆಳಗಿಸಿ. ಶನಿವಾರ ಸಂಜೆ ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ. ನಿಮ್ಮ ಅದೃಷ್ಟ ಸಂಖ್ಯೆ ಮೂರು. ಅದೃಷ್ಟದ ರತ್ನ ಹವಳ, ಅದೃಷ್ಟದ ಬಣ್ಣ ಕೆಂಪು ಮತ್ತು ಕಿತ್ತಳೆ, ಅದೃಷ್ಟದ ವಾರ ಗುರುವಾರ ಮತ್ತು ಭಾನುವಾರ ಹಾಗೂ ಅದೃಷ್ಟದ ಮಂತ್ರ ಓಂ ಶ್ರೀ ಕೃಷ್ಣಾಯ ವಾಸುದೇವಾಯ ನಮಃ, ಓಂ ಶ್ರೀ ವಿಷ್ಣುವೇ ನಮಃ ಅಥವಾ ಓಂ ದತ್ತಾತ್ರೇಯ ಪರಮೇಶ್ವರಾಯ ನಮಃ.
ಹತ್ತು ಮಕರ ರಾಶಿ. ಮಕರ ರಾಶಿಗೆ ಸೇರಿದ ಜನರು ಹಲ್ಲುಗಳನ್ನು ಯಾವಾಗಲೂ ಸ್ವಚ್ಛವಾಗಿರಿಸಿಕೊಳ್ಳಿ ಮತ್ತು ಶನಿವಾರ ಬೇವನ್ನು ತಿನ್ನಿ. ಶನಿವಾರ ಶನಿ ದೇವಸ್ಥಾನಕ್ಕೆ ಹೋಗಿ ಸಂಜೆ ದಾನ ಮಾಡಿ. ಪ್ರತಿದಿನ ಹಣೆಗೆ ಕೇಸರಿ ತಿಲಕವನ್ನು ಹಚ್ಚಿ. ಯಾವಾಗಲೂ ಸಂತರಿಗೆ ದಾನ ಮಾಡುತ್ತಲೇ ಇರಿ. ನಿಮ್ಮನ ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಎಂಟು, ಅದೃಷ್ಟದ ರತ್ನ ನೀಲಮಣಿ, ಅದೃಷ್ಟದ ಬಣ್ಣ ಕಪ್ಪು ಮತ್ತು ನೀಲಿ, ಅದೃಷ್ಟದ ವಾರ ಶನಿವಾರ ಮತ್ತು ಶುಕ್ರವಾರ ಹಾಗೂ ಅದೃಷ್ಟದ ಮಂತ್ರ ಓಂ ಶನೈಶ್ಚರಾಯ ನಮಃ ಮತ್ತು ಓಂ ಶ್ರೀ ವಿಷ್ಣುವೇ ನಮಃ. ಹನ್ನೊಂದು ಕುಂಭರಾಶಿ. ಕುಂಭರಾಶಿಗೆ ಸೇರಿದ ಜನರು ಶನಿವಾರ ಮತ್ತು ಅಮಾವಾಸ್ಯೆಯಂದು ದಾನ ಮಾಡಿ. ಶನಿವಾರ ಸಂಜೆ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸಿ. ಮಂಗಳವಾರ ಹನುಮಂತನಿಗೆ ಕಡಲೆಯನ್ನು ಅರ್ಪಿಸಿ. ಪ್ರತಿ ಮೂರು ತಿಂಗಳಿಗೊಮ್ಮೆ ಬಡವರು, ಕಾರ್ಮಿಕರು, ಕಸಗುಡಿಸುವವರು, ಕುರುಡರು, ಅಂಗವಿಕಲರು ಅಥವಾ ವಿಧವೆಯರಿಗೆ ಆಹಾರವನ್ನು ನೀಡಿ. ನಿಮ್ಮ ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟದ ರತ್ನ ನೀಲಮಣಿ, ಅದೃಷ್ಟದ ಬಣ್ಣ ನೇರಳೆ, ಕಪ್ಪು ಮತ್ತು ನೀಲಿ, ಅದೃಷ್ಟದ ವಾರ ಶನಿವಾರ ಮತ್ತು ಭಾನುವಾರ ಹಾಗೂ ಅದೃಷ್ಟದ ಮಂತ್ರ ಓಂ ಶನೈಶ್ಚರಾಯ ನಮಃ ಮತ್ತು ಓಂ ಶ್ರೀ ಹನುಮತೆ ನಮಃ. ಹನ್ನೆರಡು ಮೀನರಾಶಿ. ಮೀನರಾಶಿಗೆ ಸೇರಿದ ಜನರು ಗುರುವಾರ ಉಪವಾಸ ಮಾಡಿ ಮತ್ತು ದೇವಾಲಯಕ್ಕೆ ಹಳದಿ ವಸ್ತುಗಳನ್ನು ದಾನ ಮಾಡಿ. ಶನಿವಾರ ಸಂಜೆ ದಾನ ಮಾಡಿ. ಮನೆಯ ಈಶಾನ್ಯ ಮತ್ತು ಉತ್ತರ ದಿಕ್ಕನ್ನು ಖಾಲಿಯಾಗಿರಿಸಿ ಮತ್ತು ಅಲ್ಲಿ ನೀರನ್ನು ಸ್ಥಾಪಿಸಿ. ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಬುಧವಾರ ಅಥವಾ ಶುಕ್ರವಾರ ಕನ್ಯೆಯರಿಗೆ ಆಹಾರ ನೀಡಿ. ನಿಮ್ಮ ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟದ ರತ್ನ ಟೋಪಾರ್, ಅದೃಷ್ಟದ ಬಣ್ಣ ಹಳದಿ ಮತ್ತು ಕಿತ್ತಳೆ, ಅದೃಷ್ಟದ ವಾರ ಗುರುವಾರ ಮತ್ತು ಭಾನುವಾರ ಹಾಗೂ ಅದೃಷ್ಟದ ಮಂತ್ರ ಓಂ ಬೃಹಸ್ಪತಾಯ ನಮಃ ಮತ್ತು ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ನನ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.